ಈಗ ಈ ಸ್ಪೆಷಲ್ ಅವಲಕ್ಕಿ ತಿನ್ನೋದಕ್ಕೆ ಸಿದ್ಧವಾಗಿದೆ. ಇದು ಏನು ವಿಶೇಷ ಅಂತ ತೋರಿಸ್ತೀನಿ ಇವಾಗ. ಒಂದು ಸ್ವಲ್ಪ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಮಾತ್ರ ಹಾಕ್ಕೋಬೇಕು. ಅದಾದಮೇಲೆ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸುತ್ತು ಹುರಿದು ಬಿಟ್ಟು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನುಗ್ಗೆ ಹೂವಿತ್ತು ಅಂತ ಅದನ್ನು ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳೋ ಅಗತ್ಯ ಇಲ್ಲ ಎಲ್ಲರೂ. ಇನ್ನೊಂದು ಸುತ್ತು ಹುರಿದ ಮೇಲೆ ಇದಕ್ಕೆ ಬೀನ್ಸು, ಕ್ಯಾರೆಟು, ಬಟಾಣಿ ಎಲ್ಲ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ಇದನ್ನೆಲ್ಲ ಹಾಕ್ಕೊಳ್ತೀನಿ ಇವಾಗ. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹೋಳಿಗೆ ಉಪ್ಪು ಹಿಡಿಯುತ್ತೆ, ಆಮೇಲೆ ಬೇಗ ಕೂಡ ಮೆತ್ತಗಾಗುತ್ತೆ. ಇದೊಂದು ಎರಡು ಸುತ್ತು ಹುರಿದ ಮೇಲೆ ಬಟಾಣಿ ಹಾಕ್ಕೊಳ್ತೀನಿ. ಅವಲಕ್ಕಿ ಒಂದು ಮೂರು ನಾಲ್ಕು ಬಟ್ಲಷ್ಟು ನೆನೆಸಿಟ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಅದೇ ಒಂಚೂರು ಕಮ್ಮಿ ಹಾಕ್ಕೊಂಡಿದ್ದೀನಿ, ಅದನ್ನು ತರಕಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಮೆತ್ತಗಾಗಿದೆ. ನಾವು ಇದಕ್ಕೆ ಮೊದಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ ಸುಮಾರು ಜಾಸ್ತಿನೇ. ಅದರಿಂದ ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ ಪುಡಿ, ಧನಿಯಾ ಪುಡಿ, ಅರಿಶಿನ ಮತ್ತು ಗರಂ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಕಮ್ಮಿ ಏನಾದರೂ ಹಾಕ್ಕೊಂಡಿದ್ರೆ ಇದು ಹಸಿಮೆಣ್ಸಿನ ಪುಡಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬಹುದು. ಇವಾಗ ಇದೊಂಚೂರು ರೋಸ್ಟ್ ಆದಮೇಲೆ ಚೂರೇ ಚೂರು ನೀರು ಚಿಮುಕಿಸಿ ಇನ್ನೊಂದು ಸ್ವಲ್ಪ ಇದಕ್ಕೆ ಹಿಡ್ಕೊಳ್ಳೋ ಹಾಗೆ ಮಾಡೋಣ. ಈಗ ಒಂದು ಸುತ್ತು ಅದು ಜಿಡ್ಡು ಬಿಟ್ಕೊಳ್ಳಿ. ಇವಾಗ ನಾವು ನೆನೆಸ್ಕೊಂಡಿರೋ ಅವಲಕ್ಕಿನ ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಅವಲಕ್ಕಿನೂ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ರಸ ಹಾಕ್ಕೋಬೇಕು ಇದಕ್ಕೆ. ಮತ್ತು ತೆಂಗಿನ ತುರಿ, ಅವ್ರ ಇಷ್ಟಾನುಸಾರ ನಿಂಬೆ ರಸ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡು ಬೆರೆಸೋಣ.